ಸೊ ಇವತ್ತು ಒಂದು ನಾಲ್ಕು ವರ್ಷದ ಹಿಂದ್ಗಡೆ ನಡೆದಿದ್ದ ಒಂದು ದರೋಡೆ ಕೇಸ್, ಇಪ್ಪತ್ತಾರು ಆರು ಎರಡು ಸಾವಿರದ ಇಪ್ಪತ್ತಿನಲ್ಲಿ ಅಚ್ಯುತ್ ಭಟ್ ಅಂತ ಒಬ್ಬರ ಮನೆಯಲ್ಲಿ ಏನು ಒಂದು ನಾಲ್ಕು ಜನ ಕಳ್ಳರು ಬಂದು ಒಂದು ದರೋಡೆ ಮಾಡ್ಕೊಂಡು ಹೋಗಿದ್ರು. ಅವ್ರನ್ನೆಲ್ಲ ಕಟ್ಟಾಕಿ ಅವರ ಮನೆಯಿಂದ ಬಂಗಾರ ತಗೊಂಡು ಹೋಗಿದ್ರು. ಆ ಒಂದು ಕೇಸ್ನಲ್ಲಿ ಆರೋಪಿತರನ್ನ ಪತ್ತೆ ಮಾಡಿ ನಮ್ಮ ಧರ್ಮಸ್ಥಳ ಪೊಲೀಸ್ನವರು ಸಕ್ಸಸ್ಫುಲ್ ಆಗಿ ಅವರಿಂದ ಎಲ್ಲ ರಿಕವರಿ ಮಾಡಿದ್ದಾರೆ. ಆ ಒಂದು ಕೇಸ್ ಬಗ್ಗೆ ಬ್ರೀಫಿಂಗ್ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಸೊ ಈ ಕೇಸು ಇದರದ್ದು ಹಿನ್ನೆಲೆ ಏನು ಅಂತ ಹೇಳಿದ್ರೆ, twenty six six two thousand ಟ್ವೆಂಟಿನಲ್ಲಿ ಅಚ್ಯುತ್ ಭಟ್ ಅಂತ ಐವತ್ತಾರು ವರ್ಷ ಅವ್ರ ಮನೆಯಲ್ಲಿ ಸುಮಾರು ರಾತ್ರಿ ಒಂದು ಎರಡೂವರೆ ಇಂದ ಮೂರುವರೆ ಮಧ್ಯದಲ್ಲಿ ಅವ್ರನ್ನ ಅವರ ಮನೆ ಆಚೆ ಒಂದು ನಾಯಿ ಬೊಗಳ್ತಾ ಇತ್ತು ಅಂತ ಅವ್ರೇನು ಆಚೆ ಬಂದು ನೋಡಿದಾಗ ಅವ್ರನ್ನ ಇಮಿಡಿಯೇಟ್ ಆಗಿ ಒಂದಷ್ಟು ಜನ ಹಿಡ್ಕೊಂಡು ಅವ್ರನ್ನ ಒಳಗೆ ಕರ್ಕೊಂಡೋಗಿ ಕೂಡಾಕಿ, ಅವರ ಸಿಸ್ಟರು ಕೂಡ ಅಲ್ಲಿದ್ದಾಗ ಅವ್ರನ್ನೂ ಕೂಡ ಕಟ್ಟಾಕಿ ಅವರಿಂದ ಎಲ್ಲ ಬೆದರಿಸಿ ಮನೆಯಿಂದ ಅಂದಾಜು ಮೂವತ್ತ ಮೂವತ್ತು ಪೌನು ತೂಕದ ಚಿನ್ನ ಮತ್ತು ಒಂದು ಕೆ ಜಿ ತೂಕದ ಬೆಳ್ಳಿ ಎಲ್ಲ ಸೇರಿ ಒಂದು ಹನ್ನೆರಡು ಲಕ್ಷ ನಲ್ವತ್ತು ಸಾವಿರ ಅವ್ರು ಕೊಟ್ಟಿರೋ ಕಂಪ್ಲೇಂಟ್ ಪ್ರಕಾರ ಅಷ್ಟು ಕಳೆದೋಗಿದೆ ಅಂತ ಹೇಳಿ, I mean ಅಷ್ಟನ್ನ ದರೋಡೆ ಮಾಡ್ಕೊಂಡು ಹೋಗಿದ್ದಾರೆ ಅಂತ ಹೇಳಿ ಅವರು ಒಂದು ಕೇಸ್ ಕೊಟ್ಟಿದ್ದಾರೆ. ಆ ಕೇಸ್ನಲ್ಲಿ ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಕು ನಮ್ಮವರು ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಬಂದಿದ್ದು, ಈ ಥರ ಅದ್ರಲ್ಲಿ ಸ್ವಲ್ಪ ಬಂಗಾರ ಏನಿದೆ ಅದು ಇಲ್ಲಿ ಯಾರೋ ಲೋಕಲ್ನಲ್ಲಿ ಸ್ಟ್ರೇ ಅದು ಅಂತಲ್ಲ, ಬೇಸಿಕ್ಲಿ ಯಾರೋ ಒಬ್ರು ಬಂಗಾರ ವಿತೌಟ್ ಪ್ರಾಪರ್ ಡಾಕ್ಯುಮೆಂಟ್ ಏನೋ ಮಾರ್ಲಿಕ್ಕೆ ಬಂದಿದ್ದಾರೆ ಅಂತ ಬಂದಿರೋ ಮಾಹಿತಿ ಮೇರೆಗೆ ಅವ್ರನ್ನ ಹಿಡ್ಕೊಂಡು ವಿಚಾರ ಮಾಡಿದಾಗ ಈ ಬಂಗಾರ ಅದಕ್ಕೆ ಸಂಬಂಧಪಟ್ಟಿದ್ದು ಅಂತ. ಅಂದ್ರೆ ಇವ್ರು ಏನ್ ಮಾಡ್ತಿದ್ರು, ಅದರಲ್ಲಿ ಕೆಲವು ಇದರಲ್ಲಿ ಒಂದು ನವ್ ನವಾಜ್ ಅಂತ ಏನು ಆರೋಪಿ ಇದ್ದಾನೆ, ನಾವು ಹಿಡಿದಿರೋನು. ಅವನು ಸ್ವಲ್ಪ ಬಂಗಾರ ಇಟ್ಕೊಂಡು ಸ್ವಲ್ಪ ಸ್ವಲ್ಪ ಮಾರ್ತಾ ಇದ್ದ. ಬೇಕಾದಾಗ ಇನ್ನು ಮಾರೋಣ ಅಂತ ಸ್ವಲ್ಪ ಬಂಗಾರ ಹಾಗೆ ಇಟ್ಕೊಂಡಿದ್ದ. ಅದು ಈಗ ಬೇಕಾಗಿ ಮಾರ್ಲಿಕ್ಕೆ ಹೋದಾಗ ಅದು ಇದಕ್ಕೇನು ಬಿಲ್ ಏನಾದರೂ ಇದೆಯಾ ಅಂತ ಅವರು ಕೇಳಿ ಇಲ್ಲ ಅಂತ ಗೊತ್ತಾದ್ಮೇಲೆ ಯಾರೋ ಬಿಲ್ ಇಲ್ಲದೆ ಏನೋ ಸ್ವಲ್ಪ ಬಂಗಾರ ಮಾರ್ತಿದ್ದಾರೆ ಲೋಕಲಿ ಅಂತ ಗೊತ್ತಾಗಿ ಅವನ್ನ ಯಾರು ಮಾರ್ತಿದ್ರು ಅವನ್ನ ಹಿಡಿದಾಗ ಸೊ ರಿಯಾಜ್ ಅಂತ ಹಿಡಿತಾರೆ ಇಪ್ಪತ್ತೆರಡನೇ ತಾರೀಕು. ಅವನು ನಿಮ್ಮ ಮುಂಡಾಜೆ ಗ್ರಾಮದವನು, ರಿಯಾಜ್ ಮುಂಡಾಜೆ ಗ್ರಾಮದವನು. ಅವನನ್ನ ಹಿಡಿದು ವಿಚಾರ ಮಾಡಿದಾಗ ಈ ಬಂಗಾರ ಅದಕ್ಕೆ ಈ ಕೇಸ್ ಅಂದ್ರೆ ಅಚ್ಯುತ್ ಭಟ್ ಅವ್ರ ಮನೆಯಲ್ಲಿ ಕಳ್ತನ ಮಾಡಿದ್ದ ಕೇಸಿಗೆ ಸಂಬಂಧಪಟ್ಟಿದ್ದು ಅಂತ ಗೊತ್ತಾಗಿ ಅದನ್ನ ಫರ್ದರ್ ವಿಚಾರ ಮಾಡಿದಾಗ ಈ ಕೇಸ್ನಲ್ಲಿ ಆ ಅವರ ಅಣ್ಣ ನವಾಜ್ ಮತ್ತೆ ಇನ್ನೊಬ್ಬ ಕೃಷ್ಣ ಅಂತ ಸೇರಿ ಅವರು ಕೂಡ ಇನ್ವಾಲ್ವ್ ಇದ್ರು, ನಾವೆಲ್ಲ ಹೋಗಿದ್ವಿ ಒಟ್ಟಿಗೆ ಅಂತ ಹೇಳಿ ಹೇಳಿದಾಗ ಅವರಿಬ್ರು ಕೂಡ ಈಗ ಅರೆಸ್ಟ್ ಆಗಿದ್ದಾರೆ. ಸೊ ಟೋಟ್ಲಿ ಮೂರು ಜನ ಅರೆಸ್ಟ್ ಆಗಿದ್ದಾರೆ, ರಿಯಾಜ್, ನವಾಜ್ ಮತ್ತೆ ಕೃಷ್ಣ. ಇವ್ರ ಜೊತೆಗೆ ಇನ್ನಿಬ್ಬರಿದ್ರು, ಅವರು ಕೂಡ ಇನ್ನು ಮುಂದೆಗೆ ಅರೆಸ್ಟ್ ಆಗ್ಬೇಕಾಗಿದೆ. As of now we are not revealing their names, but ಅವ್ರನ್ನ ಫರ್ದರ್ ನಾವು ಅರೆಸ್ಟ್ ಮಾಡಬೇಕಾಗಿದೆ. ಇಷ್ಟು ಇದೆ. ಇದರಲ್ಲಿ ಈಗ ಟೋಟಲ್ ಏಳು ಲಕ್ಷದ ಎಂಬತ್ತೇಳು ಸಾವಿರ ಅಂದ್ರೆ ನೂರ ನಾಲ್ಕು ಗ್ರಾಮ್ ಬಂಗಾರ ರಿಕವರಿ ಮಾಡಿದ್ದಾರೆ ಆಲ್ರೆಡಿ. ಮತ್ತೆ ಉಳಿದಿದ್ದು ಎಲ್ಲ ಸೇರಿ ಒಂದು ಏಳು ಲಕ್ಷದ ಎಂಬತ್ತೇಳು ಸಾವಿರದಷ್ಟು ರಿಕವರಿ ಆಲ್ರೆಡಿ ಆಗಿದೆ. ಇನ್ನು ಫರ್ದರ್ ಇನ್ನು ಉಳಿದವರು ಅರೆಸ್ಟ್ ಆದಾಗ ಬಾಕಿ ರಿಕವರಿ ಆಗಬೇಕಾಗಿದೆ. ಈ ಒಂದು ಕೇಸ್ನಲ್ಲಿ ಮೇಯ್ನಾಗಿ ಒಳ್ಳೆ ಇಂಟೆಲಿಜೆನ್ಸ್ ಕಲೆಕ್ಟ್ ಮಾಡಿಕೊಂಡು ಪ್ಲಸ್ ಲೋಕಲ್ ಅವ್ರ ಜೊತೆ ಎಲ್ಲ ಪ್ರಾಪರಾಗಿ ಕಾಂಟ್ಯಾಕ್ಟ್ ಇಟ್ಕೊಂಡು ಈ ಎಂಟೈರ್ ಟೀಮ್ ಏನಿದೆ, ಇನ್ಸ್ಪೆಕ್ಟರು, ಸಬ್ ಇನ್ಸ್ಪೆಕ್ಟರ್ ಮತ್ತೆ ಅವ್ರದ್ದು entire team, Vasanth, Anil Kumar sub inspector, ಮತ್ತೆ ಅವರ ಟೀಮ್ನಲ್ಲಿ ಪ್ರಶಾಂತು, ಸತೀಶ್ ನಾಯಕ್, ಪ್ರಮೋದ್, ಶೇಖರ್ ಗೌಡ, ರಾಜೇಶ್, ಅನಿಲ್ ಕುಮಾರ್, ಜಗದೀಶ್, ಮಲ್ಲಿಕಾರ್ಜುನ್, ವಿನಯ್ ಪ್ರಸನ್ನ, ಗೋವಿಂದರಾಜು, ಭೀಮೇಶ್, ನಾಗರಾಜು, ಇವರೆಲ್ಲರೂ ಸೇರ್ಕೊಂಡು ಉಳಿದಿದ್ದ ಸಿಬ್ಬಂದಿ ಎಲ್ಲ ಕೂಡ ಇನ್ನೂ ಕೆಲವರು ಇದ್ದಾರೆ, ಅವರೆಲ್ಲ ಸೇರ್ಕೊಂಡು ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ. Because usually ಒಂದು ಹಳೆ ಕೇಸು ಅಷ್ಟು ಈಸಿಯಾಗಿ ಡಿಟೆಕ್ಟ್ ಆಗಲ್ಲ, ಇದು ಇಷ್ಟು ದಿನ ಆದ್ಮೇಲೆ ಒಂದು ಡಿಟೆಕ್ಟ್ ಆಗಿದೆ. ಅವರೆಲ್ಲರೂ ಕೂಡ ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ. ಅವ್ರಿಗೆ ಇದಕ್ಕೆ ಒಳ್ಳೆ ಒಂದು ಡೆಫಿನೆಟ್ಲಿ ಒಂದು ರಿವಾರ್ಡ್ ರೋಲು ಕೂಡ ಕೊಡ್ತೀವಿ. Will recommend them for a reward role and ಎಲ್ಲರಿಗೂ ಒಳ್ಳೆ ಸರ್ವಿಸ್ ಬುಕ್ ಎಂಟ್ರಿ, ಒಳ್ಳೆ ಕೆಲಸ ಮಾಡಿದಕ್ಕೆ ಅದನ್ನು ಕೂಡ ಮಾಡಿಸ್ತೀವಿ. ಈಗ ಮೂರು ಜನ ಅರೆಸ್ಟ್ ಆಗಿದ್ದಾರೆ. ಸೊ ರಿಯಾಜು, ನವಾಜ್ ಮತ್ತೆ ಕೃಷ್ಣ. ಇವನು ಆಕ್ಚುಲಿ ಕಲ್ಬುರ್ಗಿ ಅವನು, ಕಲ್ಬುರ್ಗಿ ಅವನು, ಬಟ್ ಇರೋದು ಈಗ ಬ್ಯಾಂಗ್ಳೂರಲ್ಲಿ. ಸೊ ಈಗ ಈ ನವಾಜ್ ಅನ್ನೋನು ಕೂಡ ಸ್ವಲ್ಪ ಬೆಂಗಳೂರು ಕಡೆ ಇರ್ತಾನೆ, ಇವನು ಕೂಡ ಬೆಂಗಳೂರಲ್ಲಿ ಇರ್ತಾನೆ. ಒರಿಜಿನಲಿ ಕೃಷ್ಣ ಅನ್ನೋನು ಕಲ್ಬುರ್ಗಿ ಅವನು, ಮೂವತ್ತೇಳು ವರ್ಷ ಅವನಿಗೆ, ಬಟ್ ಈಗ ಬೆಂಗಳೂರು ಕಡೆ ಇರ್ತಾನೆ.
ಆ ಅವರು ಪ್ಲಸ್ ಇನ್ನು ಅದೇ ನಾನು ಹೇಳ್ದಂಗೆ ಇನ್ನೂ ಇಬ್ಬರಿದ್ದಾರೆ, ಅವರೆಲ್ಲ ಇನ್ನೂ ಇನ್ನಿಬ್ರು ಅರೆಸ್ಟ್ ಆಗ್ಬೇಕಾಗಿದೆ. ಈಗ ಈ ಮೂರ್ ಜನನ್ನ ಇದರಲ್ಲಿ ಇಬ್ಬರನ್ನ, ಒಬ್ಬ ಜೆ ಸಿ ಅಲ್ಲಿ ಇದ್ದಾನೆ, ಇಬ್ಬರನ್ನ ಕಸ್ಟಡಿ ಫಾರ್ ರಿಕವರಿ ಪರ್ಪಸ್. ಅದೇ ಈಗ ನಾನೇನ್ ಹೇಳಿದೆ, ಈ ರಿಕವರಿ ಪರ್ಪಸ್ ಇಬ್ಬರನ್ನ ಕಸ್ಟಡಿಯಲ್ಲಿ ತಗೊಂಡು ಈಗ ವಾಪಸ್ ಮತ್ತೆ ಜೆ ಸಿ ಕೊಡ್ತಾರೆ. ಈಗ ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ, ಮತ್ತೆ ಜುಡಿಷಿಯಲ್ ಕಸ್ಟಡಿಗೆ ಇನ್ ಕೊಡ್ತಾರೆ. ಸೊ ಇಷ್ಟು ರಿಕವರಿ ಮಾಡಿದೀವಿ ಅವ್ರ ಕಡೆಯಿಂದ. ಸ್ವಲ್ಪ ಎಲ್ಲ ಮಾರಿದ್ದಾರೆ ಅಂತೆಲ್ಲ ಹೇಳ್ತಿದ್ದಾರೆ, ಬಟ್ ಅದೇ ಫರ್ದರ್ ನೋಡಿ ಅದನ್ನ ರಿಕವರಿ ಮಾಡ್ಬೇಕಾಗತ್ತೆ. ಅಂಡ್ ಕೆಲವು ಬೇರೆ ಅಂದ್ರೆ ಅವರು ಹಂಚ್ಕೊಂಡಿದ್ದಾರೆ, ಅದರಲ್ಲಿ ಇನ್ನೂ ಇಬ್ಬರು ಹಿಡಿಬೇಕಾಗೂ ಕೂಡ ಇದೆ. ಸೊ ಹಾಗಾಗಿ ಅವ್ರ ಕಡೆಯಿಂದನೂ ಸ್ವಲ್ಪ ರಿಕವರಿ ಆಗ್ಬೇಕು. ನಮ್ಗಿರೋ ಮಾಹಿತಿ ಅದನ್ನೇ ನಾನು ಹೇಳ್ದಂಗೆ ಈಗ ಟೋಟ್ಲಿ ಐದು ಜನ, ಅದ್ರಲ್ಲಿ ಮೂರು ಅರೆಸ್ಟ್ ಆಗಿದ್ದಾರೆ, ಇನ್ನಿಬ್ರು ಮಾಡ್ಬೇಕಾಗಿದೆ. ಇನ್ನೂ ಫರ್ದರ್ ಎನ್ಕ್ವೈರಿ ಮಾಡಿದಾಗ ಗೊತ್ತಾಗುತ್ತೆ if there is somebody else also other than these people. As of now it's five.
ಅಪರಾಧ ಕೃತ್ಯಗಳನ್ನು ತಡೆಯುವುದಕ್ಕೆ ಸಿ ಸಿ ಕ್ಯಾಮರಾ ಏನಾದರೂ ಹೆಚ್ಚಳ ಮಾಡುವ ಯೋಚನೆ ಏನಾದರೂ ಇದೆ? ಸಹಾಯಕ ಕಮಿಷನರ್.
ಇಲ್ಲಿ ಅಂತನಾ ಅಥವಾ ಇನ್ ಜನರಲ್ ಹೇಳ್ತಾ ಇದ್ದೀರಾ?